Hi students, welcome to Anu Educational Studies. 8ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 8, ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 8.3ರ ಮೂರನೇ ಲೆಕ್ಕದವರೆಗಿನ ತನಕ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ 4 ಮತ್ತು 5ನೇ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 4 ಎ, 3x ಗುಣಿಸು 4x minus 5 plus 3 ಬೀಜೋಕ್ತಿಯನ್ನು ಸಂಕ್ಷೇಪಿಸಿ. ಎಕ್ಸ್ಗೆ ಕೆಳಗೆ ಕೊಟ್ಟಿರುವ ಬೆಲೆಗಳಿಗೆ ಅದರ ಬೆಲೆಯನ್ನು ಕಂಡುಹಿಡಿಯಿರಿ. ಮೊದಲನೆಯದಾಗಿ ನಾವು ಇಲ್ಲಿ ಕೊಟ್ಟಿರುವಂತಹ ಬೀಜೋಕ್ತಿಯನ್ನು ಸಂಕ್ಷೇಪಿಸಬೇಕು. ನಂತರ ಇಲ್ಲಿ ಎಕ್ಸ್ ಇರುವ ಜಾಗದಲ್ಲಿ ನಾವು ಮೊದಲನೆಯದಾಗಿ ಎಕ್ಸ್ನನ್ನು 3 ಎಂದು ತೆಗೆದುಕೊಳ್ಳಬೇಕು. ನಂತರ ಎಕ್ಸ್ ಅನ್ನು 1/2 ಎಂದು ತೆಗೆದುಕೊಂಡು ಇಲ್ಲಿ ಬೆಲೆಯನ್ನು ಕಂಡುಹಿಡಿಯಬೇಕಾಗಿದೆ. ಈಗ ಲೆಕ್ಕ ಮಾಡೋಣ. ಈಗ ನಾವು ಇಲ್ಲಿ ಮೊದಲನೆಯದಾಗಿ ಈ ಬೀಜೋಕ್ತಿಯನ್ನು ಸಂಕ್ಷೇಪಿಸಬೇಕು. ಇಲ್ಲಿ 3x ಗುಣಿಸು 4x minus 5 plus 3 ಎಂದು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿ ಪ್ಲಸ್ 3ನ್ನು ಹಾಗೆ ಇರಿಸಿ ಇಲ್ಲಿ 3xನಿಂದ 4xಗೆ, ನಂತರ ಮತ್ತೆ 3xನಿಂದ ಇಲ್ಲಿ ಮೈನಸ್ 5ಕ್ಕೆ ಗುಣಿಸಬೇಕಾಗುತ್ತದೆ. ಈಗ 3xನಿಂದ 4xನ್ನು ಗುಣಿಸೋಣ. 3x ಗುಣಿಸು 4x, ಚಿಹ್ನೆ ಮೈನಸ್ ಇದೆ ಹಾಗೆ ಇರಲಿ. ಈಗ 3xನಿಂದ 5ನ್ನು ಗುಣಿಸಿ, 3x ಗುಣಿಸು 5 ಪ್ಲಸ್ 3 ಹಾಗೆ ಇರಲಿ. ಈಗ ಇಲ್ಲಿ ಈ ಸಂಖ್ಯೆಗಳನ್ನು ನಾವು ಬೇರೆ ಬೇರೆಯಾಗಿ ಗುಣಿಸಿಕೊಳ್ಳಬೇಕು. 4 ಮೂರಲೆ 12, ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವೇರ್ ಆಗಿದೆ, ಚಿಹ್ನೆ ಮೈನಸ್ ಹಾಗೆ ಇರಲಿ. ಇಲ್ಲಿ 5 ಮೂರಲೆ 15, ಎಕ್ಸ್ ಒಂದೇ ಇದೆ, 15x plus 3. ಇಲ್ಲಿ ಸಂಕ್ಷೇಪಿಸಿದಾಗ ನಮಗೆ ಬಂದಿರುವಂತಹ ಬೀಜೋಕ್ತಿ 12x square minus 15x plus 3 ಆಗಿದೆ. ಈಗ ನಾವು ಇಲ್ಲಿ ಈ ಎಕ್ಸ್ ಇರುವಂತಹ ಜಾಗದಲ್ಲಿ 3ನ್ನು ಇರಿಸಬೇಕು. ಈಗ ಈ ಬೀಜೋಕ್ತಿಯನ್ನೇ ಇಲ್ಲಿ ಬರೆದಿದ್ದೇವೆ, 12x square minus 15x plus 3. ಈಗ ಇಲ್ಲಿ ಎಕ್ಸ್ ಇರುವ ಜಾಗದಲ್ಲಿ ನಾವು 3ನ್ನು ಇರಿಸೋಣ. 12ಕ್ಕೆ 12 ಹಾಗೆ ಇರಲಿ, ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ನ ಜಾಗದಲ್ಲಿ 3, 3ರ ಸ್ಕ್ವೇರ್ ಮೈನಸ್ 15 ಹಾಗೆ ಇರಲಿ, ಎಕ್ಸ್ ಜಾಗದಲ್ಲಿ 3 ಇಟ್ಟಿದ್ದೇವೆ, ಪ್ಲಸ್ 3, 12, 3 ಮೂರಲೆ 9 ಮೈನಸ್ 15 ಮೂರಲೆ 45 ಪ್ಲಸ್ 3 ಹಾಗೆ ಇರಲಿ, 12 ಒಂಬತ್ತಲೆ 108, ಇಲ್ಲಿ ಮೈನಸ್ 45 ಪ್ಲಸ್ 3ನ್ನು ಹಾಗೆ ಇಟ್ಟಿದ್ದೇವೆ. ಈಗ ಇಲ್ಲಿ ನಾವು 108ರಲ್ಲಿ 45ನ್ನು ಕಳೆದಾಗ 63 ಬರುತ್ತದೆ. 63ಕ್ಕೆ 3ನ್ನು ಕೂಡಿಸಿದ್ದೇವೆ, 66 ಬಂದಿದೆ. ಆದ್ದರಿಂದ ಇಲ್ಲಿ ಬೆಲೆ 66. ಈಗ ನಾವು ಎಕ್ಸ್ನ ಬೆಲೆಯನ್ನು 1/2 ಎಂದು ತೆಗೆದುಕೊಳ್ಳಬೇಕು. ಬೀಜೋಕ್ತಿ ಸಂಕ್ಷೇಪಿಸಿದಾಗ ಬಂದಿರುವಂತಹ ಬೀಜೋಕ್ತಿಯನ್ನು ಇಲ್ಲಿ ಬರೆದುಕೊಳ್ಳಿ. 12x square minus 15x plus 3. ಈಗ 12 ಹಾಗೆ ಇರಲಿ, ಎಕ್ಸ್ ಜಾಗದಲ್ಲಿ ನಾವು 1/2 ಅನ್ನು ಇಟ್ಟಿದ್ದೇವೆ, ಸ್ಕ್ವೇರ್ ಮೈನಸ್ 15, ಇಲ್ಲಿ ಎಕ್ಸ್ ಜಾಗದಲ್ಲಿ 1/2 ಪ್ಲಸ್ 3 ಹಾಗೆ ಇರಲಿ. ಈಗ ಇಲ್ಲಿ ನಾವು 1/2 ಅನ್ನು ಸ್ಕ್ವೇರ್ ಮಾಡಿದಾಗ ಅಥವಾ ಎರಡು ಬಾರಿ ಗುಣಿಸಿದಾಗ 1, 1 ಒಂದ್ಲೆ 1, 2 ಎರಡ್ಲೆ 4 ಬರುತ್ತದೆ. 12 ಗುಣಿಸು 1/4 ಮೈನಸ್ ಈಗ ಇಲ್ಲಿ 15 ಅಂದ್ರೆ 15, ಛೇದವನ್ನು ನಾವು ಹಾಗೆ ಇಡಬೇಕಾಗುತ್ತದೆ, 15/2 ಪ್ಲಸ್ 3. ಈಗ ಇಲ್ಲಿ ನಾವು ಇಲ್ಲಿ 12 ಗುಣಿಸು 1/4 ಮೈನಸ್ 15/2 ಪ್ಲಸ್ 3ನ್ನು ಸಂಕ್ಷೇಪಿಸಿದಾಗ ಇಲ್ಲಿ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೆ 12 ಬರುತ್ತದೆ. ಇಲ್ಲಿ 3 ಮಾತ್ರ ಉಳಿಯಿತು, 1 ಇಲ್ಲಿ ಮೂರು ಒಂದಲೇ ಮೂರು ಆಗಿದೆ. ಈಗ ಮೈನಸ್ ಹಾಗೆ ಇರಲಿ, 15/2 ಪ್ಲಸ್ 3ನ್ನು ಹಾಗೆ ಇಟ್ಟಿದ್ದೇವೆ. ಈಗ ಇಲ್ಲಿ 3 ಮತ್ತು 3, 3ಕ್ಕೆ 3ನ್ನು ಕೂಡಿಸಿದಾಗ 6 ಬಂದಿದೆ. 6 ಮೈನಸ್ 15/2. ಈಗ ಇಲ್ಲಿ ಎರಡು ಆರ್ಲೆ 12 ಮೈನಸ್ 15/2 ಎಂದು ನಾವು ಇಲ್ಲಿ ಲಸಾಅದ ರೂಪದಲ್ಲಿ ಇಲ್ಲಿ ಬಿಡಿಸಿದ್ದೇವೆ. ಎರಡು ಆರ್ಲೆ 12 ಮೈನಸ್ 15/2 ಆಗಿದೆ. ಈಗ ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಪ್ಲಸ್ ಮತ್ತು ಮೈನಸ್ ಚಿಹ್ನೆಗಳು ಬೇರೆ ಬೇರೆ ಆಗಿವೆ. ಚಿಹ್ನೆ ಬೇರೆ ಆಗಿದ್ದಾಗ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಲ್ಲಿ ಇರಿಸಬೇಕು. 15ರಲ್ಲಿ 12ನ್ನು ಕಳೆದಾಗ 3 ಬಂದಿದೆ. ಚಿಹ್ನೆ ಮೈನಸ್ ಇದೆ, ಆದ್ದರಿಂದ ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಅನ್ನು ನಾವು ಉತ್ತರದಲ್ಲಿ ಇರಿಸಬೇಕು. ಮೈನಸ್ 3/2 ಇದು ಇಲ್ಲಿ ಕೊಟ್ಟಿರುವಂತಹ ಬೀಜೋಕ್ತಿಯ ಬೆಲೆಯಾಗಿದೆ. ಈಗ ಇಲ್ಲಿ ಬಿ ಪ್ರಶ್ನೆ ಕೊಟ್ಟಿದ್ದಾರೆ. ಎ ಗುಣಿಸು a square plus a plus 1 plus 5 ಬೀಜೋಕ್ತಿಯನ್ನು ಸಂಕ್ಷೇಪಿಸಿ ಮತ್ತು ಎಗೆ ಕೆಳಗೆ ಕೊಟ್ಟಿರುವ ಬೆಲೆಗಳಿಗೆ ಅದರ ಬೆಲೆ ಕಂಡುಹಿಡಿಯಿರಿ. ಈಗ ನಾವು ಮೊದಲನೇ ಲೆಕ್ಕದಂತೆ ಇಲ್ಲಿ ಬೀಜೋಕ್ತಿಯನ್ನು ಸಂಕ್ಷೇಪಿಸಿಕೊಂಡು ನಂತರ ಎ ಜಾಗದಲ್ಲಿ 0, 1 ಮತ್ತು -1 ಈ ರೀತಿಯಾಗಿ ಬೇರೆ ಬೇರೆ ಬೆಲೆಗಳನ್ನು ಕಂಡುಹಿಡಿಯಬೇಕು. ಲೆಕ್ಕ ಬಿಡಿಸೋಣ. ಈಗ ಇಲ್ಲಿ ಸಂಕ್ಷೇಪಿಸಿದಾಗ ಮೊದಲನೆಯದಾಗಿ ಬರೆದುಕೊಳ್ಳಿ, ಎ ಗುಣಿಸು a square plus a plus 1 plus 5. ಇಲ್ಲಿ ಎ ಗುಣಿಸು a square a cube plus a ಗುಣಿಸು ಎ ಎ ಸ್ಕ್ವೇರ್ ಪ್ಲಸ್ ಎ ಗುಣಿಸು 1 ಅಂದರೆ ಎ ಒಂದಲೇ ಎ ಆಗಿದೆ, ಪ್ಲಸ್ 5ಕ್ಕೆ ಇದನ್ನು ಹಾಗೆ ಇಟ್ಟಿದ್ದೇವೆ. ಈಗ ಇಲ್ಲಿ ನಾವು ಎ ಜಾಗದಲ್ಲಿ 0ಯನ್ನು ಇರಿಸಬೇಕು. ಇದು ಮೊದಲನೇ ಪ್ರಶ್ನೆ, ಎ ಈಕ್ವಲ್ಸ್ ಟು 0 ಎಂದು ತೆಗೆದುಕೊಳ್ಳಬೇಕಾಗಿದೆ. ಸಂಕ್ಷೇಪಿಸಿದಾಗ ಬಂದಂತಹ ಬೀಜೋಕ್ತಿ a cube plus a square plus a plus 5 ಇದನ್ನೇ ಬರೆದಿದ್ದೇವೆ. ಇಲ್ಲಿ ಎ ಕ್ಯೂಬ್ 0ಯನ್ನು ನಾವು 3 ಬಾರಿ ಗುಣಿಸಿದಾಗ 0 ಬರುತ್ತದೆ. ಎ ಸ್ಕ್ವೇರ್ 0ಯನ್ನು 2 ಬಾರಿ ಗುಣಿಸಿದಾಗ 0, ಎ ಕೂಡ ಇಲ್ಲಿ ಎ ಎಂದರೆ ಸೊನ್ನೆಯಾಗಿದೆ, 0 ಎಂದು ತೆಗೆದುಕೊಂಡಿದ್ದೇವೆ. ಪ್ಲಸ್ 5 ಹಾಗೆ ಇದೆ. ಆದ್ದರಿಂದ ಇಲ್ಲಿ 5ಕ್ಕೆ 0 ಕೂಡಿಸಿದಾಗ 5 ಬಂದಿದೆ. ಇಲ್ಲಿ ಬೆಲೆ 5. ಈಗ ನಾವು ಎ ಜಾಗದಲ್ಲಿ 1 ಎಂದು ತೆಗೆದುಕೊಳ್ಳಬೇಕು. ಎ ಕ್ಯೂಬ್ 1ರ ಕ್ಯೂಬ್, ಎ ಸ್ಕ್ವೇರ್ 1ರ ಸ್ಕ್ವೇರ್, ಎ ಇರುವಲ್ಲಿ 1 ಮತ್ತು ಪ್ಲಸ್ 5 ಹಾಗೆ ಇರಲಿ. ಇಲ್ಲಿ 1ನ್ನು 3 ಬಾರಿ ಗುಣಿಸಿದಾಗ 1 ಒಂದ್ಲೆ 1, 1 ಒಂದ್ಲೆ 1 ಆಗಿದೆ, 1. ಇಲ್ಲಿ 1 ಒಂದ್ಲೆ 1 ಪ್ಲಸ್ 1 ಇದೆ, 1 ಪ್ಲಸ್ 5 ಹಾಗೆ ಇರಲಿ. 5 ಪ್ಲಸ್ 1 6, 6 ಪ್ಲಸ್ 1 7, 7 ಪ್ಲಸ್ 1 8. ಈಗ ಎ ಬೆಲೆಯನ್ನು -1 ಎಂದು ನಾವು ತೆಗೆದುಕೊಳ್ಳೋಣ. ಈಗ a cube plus a square plus a plus 5. ಈಗ ಇಲ್ಲಿ ಎ ಕ್ಯೂಬ್ -1ನ್ನು 3 ಬಾರಿ ಗುಣಿಸಬೇಕು, -1ನ್ನು 2 ಬಾರಿ. ಇಲ್ಲಿ ಎ ಇದೆ -1 ಪ್ಲಸ್ 5 ಎಂದು ಬರೆದುಕೊಳ್ಳಿ. ಈಗ ನೀವು ಇಲ್ಲಿ ಮೊದಲನೆಯದಾಗಿ ಚಿಹ್ನೆಗಳ ನಿಯಮವನ್ನು ನೆನಪಿಸಿಕೊಳ್ಳಬೇಕು.
ಮೈನಸ್ ಇರುವಾಗ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ. ಇಲ್ಲಿ ಮೈನಸ್ ಗುಣಿಸು ಮೈನಸ್ ಪ್ಲಸ್, ಈಗ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ. ಇದನ್ನು ನೀವು ನೆನಪಿನಲ್ಲಿಟ್ಟುಕೊಳ್ಳಿ. ಈಗ ಇಲ್ಲಿ ಮೈನಸ್ ಒಂದು ಗುಣಿಸು ಮೈನಸ್ ಒಂದು ಪ್ಲಸ್ ಒಂದು ಆಗುತ್ತದೆ. ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ. ಈಗ ಪ್ಲಸ್ ಒಂದಕ್ಕೆ ನಾವು ಪುನಃ ಮೈನಸ್ ಒಂದರಿಂದ ಗುಣಿಸಿದಾಗ, ಪ್ಲಸ್ ಒಂದಕ್ಕೆ ಪುನಃ ಮೈನಸ್ ಒಂದರಿಂದ ಗುಣಿಸಿದಾಗ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ. ಆದ್ದರಿಂದ ಮೈನಸ್ ಒಂದು. ಇಲ್ಲಿ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತದೆ. ಒಂದು ಒಂದಲೇ ಒಂದು, ಮೈನಸ್ ಐದಕ್ಕೆ ಮೈನಸ್ ಐದು, ಪ್ಲಸ್ ಐದನ್ನು ಹಾಗೆ ಇಟ್ಟಿದ್ದೇವೆ. ಈಗ ಇಲ್ಲಿ ಗಮನಿಸಿ, ಮೈನಸ್ ಒಂದು ಮೈನಸ್ ಒಂದು ಮೈನಸ್ ಎರಡು ಆಗಿದೆ. ಈಗ ಇಲ್ಲಿ ಐದು ಪ್ಲಸ್ ಒಂದು ಆರು, ಪ್ಲಸ್ ಆರು ಎಂದು ತೆಗೆದುಕೊಳ್ಳಿ. ಮೈನಸ್ ಎರಡು ಪ್ಲಸ್ ಆರು. ಈಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ನಾವು ಕಳೆಯಬೇಕು. ಪ್ಲಸ್ ಆರು ದೊಡ್ಡ ಸಂಖ್ಯೆ, ಮೈನಸ್ ಎರಡು ಸಣ್ಣ ಸಂಖ್ಯೆ. ಆರರಲ್ಲಿ ಎರಡನ್ನು ಕಳೆದಾಗ ನಾಲ್ಕು ಬಂದಿದೆ. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ, ಆದ್ದರಿಂದ ನಾವು ಇಲ್ಲಿ ಯಾವುದೇ ಚಿಹ್ನೆಯನ್ನು ಇಟ್ಟಿಲ್ಲ. ಆದ್ದರಿಂದ ಇಲ್ಲಿ ಬೆಲೆ 4. ಪ್ರಶ್ನೆ ನಂಬರ್ 5, ಕೂಡಿಸಿ. ಇಲ್ಲಿ ಕೊಟ್ಟಿರುವಂತಹ ಬೀಜೋಕ್ತಿಗಳನ್ನು ನಾವು ಈಗ ಕೂಡಿಸಬೇಕು. ಈಗ ಇಲ್ಲಿ ಪಿ ಗುಣಿಸು ಪಿ ಮೈನಸ್ ಕ್ಯೂ, ಕ್ಯೂ ಗುಣಿಸು ಕ್ಯೂ ಮೈನಸ್ ಆರ್ ಮತ್ತು ಆರ್ ಗುಣಿಸು ಆರ್ ಮೈನಸ್ ಪಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಲೆಕ್ಕ ಬಿಡಿಸೋಣ. ಈಗ ಇಲ್ಲಿ ಲೆಕ್ಕವನ್ನು ಬರೆದಿದ್ದೇವೆ. ಪಿ ಗುಣಿಸು ಪಿ ಮೈನಸ್ ಕ್ಯೂ, ಕ್ಯೂ ಗುಣಿಸು ಕ್ಯೂ ಮೈನಸ್ ಆರ್ ಮತ್ತು ಆರ್ ಗುಣಿಸು ಆರ್ ಮೈನಸ್ ಪಿ. ಇಲ್ಲಿ ಈ ಎಲ್ಲ ಬೀಜೋಕ್ತಿಯನ್ನು ನಾವು ಕೂಡಿಸಬೇಕು. ಆದ್ದರಿಂದ ಇಲ್ಲಿ ಪ್ಲಸ್ ಚಿಹ್ನೆಯನ್ನು ಹಾಕಿದ್ದೇವೆ. ಈಗ ಇಲ್ಲಿ ಪಿ ಗುಣಿಸು ಪಿ, ಪಿ ಗುಣಿಸು ಪಿ ಎಂದರೆ ಪಿ ಸ್ಕ್ವೇರ್ ಮೈನಸ್ ಪಿ ಗುಣಿಸು ಕ್ಯೂ ಪಿ ಕ್ಯೂ ಆಗಿದೆ. ಪ್ಲಸ್ ಕೂಡಿಸಬೇಕಾಗಿದೆ, ಆದ್ದರಿಂದ ಪ್ಲಸ್ ಚಿಹ್ನೆ. ಕ್ಯೂ ಗುಣಿಸು Q Q square minus Q ಗುಣಿಸು ಆರ್ ಕ್ಯೂ ಆರ್ ಆಗಿದೆ. ಇಲ್ಲಿ ಚಿಹ್ನೆ ಮೈನಸ್ ಇರುವುದರಿಂದ ನೀವು ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ, ಕ್ಯೂ ಆರ್ ಎಂದು ತೆಗೆದುಕೊಳ್ಳಬೇಕು. ಪ್ಲಸ್ ಆರ್ ಗುಣಿಸು ಆರ್ ಆರ್ ಸ್ಕ್ವೇರ್, ಆರ್ ಗುಣಿಸು ಪಿ, ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುತ್ತದೆ, ಆರ್ ಗುಣಿಸು ಪಿ ಆರ್ ಪಿ ಆಗಿದೆ. ಈಗ ಇಲ್ಲಿ ನೀವು ಗಮನಿಸಿ, ಈಗ ಇಲ್ಲಿರುವುದನ್ನೇ ನಾವು ಈಗ ಸರಿಯಾದ ರೂಪದಲ್ಲಿ ಬರೆದಿದ್ದೇವೆ. P square plus Q square plus R square. ಇಲ್ಲಿ P square Q square R square ಅನ್ನು ಒಂದು ಬದಿಯಲ್ಲಿ ಬರೆದಿದ್ದೇವೆ. ನಂತರ minus P Q minus Q R minus R P ಅನ್ನು ಇಲ್ಲಿ ಒಂದು ಬಾರಿ ಬರೆಯಲಾಗಿದೆ. ಆದ್ದರಿಂದ ಇಲ್ಲಿ ಕೂಡಿಸಿದಾಗ ಬರುವಂತಹ ಮೊತ್ತ P square plus Q square plus R square minus P Q minus Q R minus R P ಆಗಿದೆ. ಬಿ ಪ್ರಶ್ನೆ ಕೂಡಿಸಿ. ಇಲ್ಲೂ ಕೂಡ ನಾವು ಈ ಎರಡು ಬೀಜೋಕ್ತಿಯನ್ನ ಕೂಡಿಸಬೇಕು. ಎರಡು ಎಕ್ಸ್ ಗುಣಿಸು ಝಡ್ ಮೈನಸ್ ಎಕ್ಸ್ ಮೈನಸ್ ವೈ ಮತ್ತು ಎರಡು ವೈ ಗುಣಿಸು ಝಡ್ ಮೈನಸ್ ವೈ ಮೈನಸ್ ಎಕ್ಸ್. ಈಗ ಕೂಡಿಸೋಣ. ಈಗ ಇಲ್ಲಿ ಟೂ ಎಕ್ಸ್ ಗುಣಿಸು ಝಡ್ ಮೈನಸ್ ಎಕ್ಸ್ ಮೈನಸ್ ವೈ ಮತ್ತು ಟೂ ವೈ ಗುಣಿಸು ಝಡ್ ಮೈನಸ್ ವೈ ಮೈನಸ್ ಎಕ್ಸ್ ಇದೆ. ಈಗ ಒಂದೊಂದಾಗಿ ಗುಣಿಸೋಣ.
2 into x minus z, ಇಲ್ಲಿ ಎರಡು ಅಂದ್ರೆ ಎರಡು ಆಗುತ್ತದೆ. ಎಕ್ಸ್ ಝಡ್ ಅನ್ನು ಹಾಗೆ ಬರೆಯೋಣ, ಎರಡು ಎಕ್ಸ್ ಝಡ್ ಮೈನಸ್ ಈಗ ಇಲ್ಲಿ ಎರಡು ಎಕ್ಸ್ ಗುಣಿಸು ಎಕ್ಸ್, ಎರಡಕ್ಕೆ ಎರಡನ್ನು ಹಾಗೆ ಇಟ್ಟಿದ್ದೇವೆ, ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವೇರ್ ಮೈನಸ್ ಇಲ್ಲಿ ಎರಡು ಎಕ್ಸ್ ಗುಣಿಸು ವೈ ಎಂದರೆ ಎರಡು ಎಕ್ಸ್ ವೈ ಆಗುತ್ತದೆ, ಚಿಹ್ನೆ ಮೈನಸ್ ಹಾಗೆ ಇರಲಿ. ಈಗ ಇಲ್ಲಿ ಎರಡು ವೈ ಗುಣಿಸು ಝಡ್, ಇಲ್ಲಿ ಎರಡು ವೈ ಝಡ್ ಆಯಿತು, ಮೈನಸ್ ಎರಡು ವೈ ಗುಣಿಸು ವೈ, ವೈ ಎರಡು ಇದೆ, ಆದ್ದರಿಂದ ಎರಡು ವೈ ಸ್ಕ್ವೇರ್ ಮೈನಸ್ ಎರಡು ವೈ ಎಕ್ಸ್ ಎಂದರೆ ಈಗ ನಾವು ಇಲ್ಲಿರುವಂತಹ ಸಂಖ್ಯೆಗಳನ್ನು ಸರಿಯಾಗಿ ಜೋಡಿಸೋಣ. ಈಗ ಇಲ್ಲಿ ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ಮತ್ತು ಮೈನಸ್ ಎರಡು ವೈ ಸ್ಕ್ವೇರನ್ನು ತೆಗೆದುಕೊಳ್ಳೋಣ. ನಂತರ ಇಲ್ಲಿ ಎಕ್ಸ್ ವೈಗೆ ಸಹಗುಣಕವಾಗಿರುವ ಸಂಖ್ಯೆಗಳು ಎಕ್ಸ್ ವೈ ಮತ್ತು ಎಕ್ಸ್ ವೈ ಇದೆ. ಮೈನಸ್ ಎರಡು ಮೈನಸ್ ಎರಡು ಮೈನಸ್ ಎರಡು ಪ್ಲಸ್ ಮೈನಸ್ ಎರಡು ಮೈನಸ್ ನಾಲ್ಕು. ಈಗ ಇಲ್ಲಿ ಮೈನಸ್ ನಾಲ್ಕು ಎಕ್ಸ್ ವೈ ಆಯಿತು. ಇಲ್ಲಿ ಟೂ ವೈ ಝಡ್ ಮತ್ತು ಟೂ ಎಕ್ಸ್ ಝಡ್ ಅನ್ನು ಹಾಗೆ ಬರೆದಿದ್ದೇವೆ. ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ಕೂಡಿಸಿ ಬರೆಯಲಾಗಿದೆ. ಸಿ ಪ್ರಶ್ನೆ ಕಳೆಯಿರಿ. ಮೂರು ಎಲ್ ಗುಣಿಸು ಎಲ್ ಮೈನಸ್ ನಾಲ್ಕು ಎಂ ಪ್ಲಸ್ ಐದು ಎನ್ ಅನ್ನು ನಾಲ್ಕು ಎಲ್ ಗುಣಿಸು ಹತ್ತು ಎನ್ ಮೈನಸ್ ಮೂರು ಎಂ ಪ್ಲಸ್ ಎರಡು ಎಲ್ ರಿಂದ ಇಲ್ಲಿ ಕಳೆಯಬೇಕಾಗಿದೆ. ಈ ಸಂಖ್ಯೆಯಿಂದ ನಾವು ಈ ಸಂಖ್ಯೆಯನ್ನು ಕಳೆಯೋಣ. ಈಗ ನಾವು ಮೊದಲನೆಯದಾಗಿ ಇಲ್ಲಿ ಕೊಟ್ಟಿರುವಂತಹ ಬೀಜೋಕ್ತಿಯನ್ನು ಸಂಕ್ಷೇಪಿಸಿಕೊಳ್ಳೋಣ. ಇಲ್ಲಿ ತ್ರೀ ಎಲ್ ಗುಣಿಸು ಎಲ್ ಮೈನಸ್ ನಾಲ್ಕು ಎಂ ಪ್ಲಸ್ ಐದು ಎನ್ ಇದೆ. ಈಗ ಇಲ್ಲಿ ತ್ರೀ ಎಲ್ ಗುಣಿಸು ಎಲ್, ಎಲ್ ಗುಣಿಸು ಎಲ್, ಎಲ್ ಸ್ಕ್ವೇರ್ ಮೂರಕ್ಕೆ ಮೂರು ಮೈನಸ್ ಮೂರು ನಾಲ್ಕಲೆ ಹನ್ನೆರಡು ಎಲ್ ಗುಣಿಸು ಎಂ ಎಲ್ ಎಂ ಆಗಿದೆ. ಈಗ ಮೂರೈದ್ಲೆ ಹದಿನೈದು ಎಲ್ ಗುಣಿಸು ಎನ್ ಎಲ್ ಎನ್, ಮೂರು ಎಲ್ ಸ್ಕ್ವೇರ್ ಮೈನಸ್ ಹನ್ನೆರಡು ಎಲ್ ಎಂ ಪ್ಲಸ್ ಹದಿನೈದು ಎಲ್ ಎನ್ ಆಗಿದೆ. ಈಗ ಈ ಬೀಜೋಕ್ತಿಯನ್ನು ಸಂಕ್ಷೇಪಿಸಿದಾಗ ನಾಲ್ಕು ಹತ್ತಲೆ ನಲವತ್ತು ಎಲ್ ಗುಣಿಸು ಎನ್ ಎಲ್ ಎನ್ ಮೈನಸ್ಗೆ ಮೈನಸ್ ನಾಲ್ಕು ಮೂರಲೆ ಹನ್ನೆರಡು ಎಲ್ ಎಂ ಎಲ್ ಎಂ, ಇಲ್ಲಿ ಎಲ್ ಗುಣಿಸು ಎಂ ಎಲ್ ಎಂ ಆಗಿದೆ, ಪ್ಲಸ್ ನಾಲ್ಕೆರಡಲೆ ಎಂಟು ಎಲ್ ಗುಣಿಸು ಎಲ್ ಎಲ್ ಸ್ಕ್ವೇರ್ ಆಗಿದೆ. ನಲವತ್ತು ಎಲ್ ಎನ್ ಮೈನಸ್ ಹನ್ನೆರಡು ಎಲ್ ಎಂ ಪ್ಲಸ್ ಎಂಟು ಎಲ್ ಸ್ಕ್ವೇರ್ ಆಗಿದೆ. ಈಗ ನಾವು ಈ ಬೀಜೋಕ್ತಿಯಿಂದ ಈ ಬೀಜೋಕ್ತಿಯನ್ನು ಕಳೆಯಬೇಕು. ಬರೆಯೋಣ. ನಲವತ್ತು ಎಲ್ ಎನ್ ಮೈನಸ್ ಹನ್ನೆರಡು ಎಲ್ ಎಂ ಪ್ಲಸ್ ಎಂಟು ಎಲ್ ಸ್ಕ್ವೇರ್. ಇಲ್ಲಿ ಈ ಬೀಜೋಕ್ತಿಯ ಕೆಳಗೆ ನಾವು ಬರೆಯುವಾಗ ಎಲ್ ಎನ್ ಸಹಗುಣಕವಾಗಿರುವಂತಹ ಬೀಜೋಕ್ತಿಯನ್ನು ಬರೆಯಬೇಕು. ಇಲ್ಲಿ ಹದಿನೈದು ಎಲ್ ಎನ್ ಇದಕ್ಕೆ ಸಮನಾಗಿದೆ, ಹದಿನೈದು ಎಲ್ ಎನ್ ಮೈನಸ್ ಈಗ ಎಲ್ ಎಂ ಇರುವುದು ಮೈನಸ್ ಹನ್ನೆರಡು ಎಲ್ ಎಂ ಆಗಿದೆ. ಈಗ ತ್ರೀ ಎಲ್ ಸ್ಕ್ವೇರ್ ಕೊನೆಯದಾಗಿ ನಾವು ಬರೆಯಬೇಕು. ಈಗ ಕಳೆಯುವಾಗ ನಾವು ಇಲ್ಲಿ ಎರಡನೇ ಬೀಜೋಕ್ತಿಯಲ್ಲಿರುವ ಚಿಹ್ನೆಗಳನ್ನು ಬದಲಾಯಿಸಬೇಕಾಗುತ್ತದೆ. ಪ್ಲಸ್ ಇರುವುದನ್ನು ಮೈನಸ್ ಆಗಿ ಮತ್ತು ಮೈನಸ್ ಆಗಿರುವುದನ್ನು ಪ್ಲಸ್ ಆಗಿ ಬದಲಾಯಿಸಿದ್ದೇವೆ. ಇಲ್ಲಿ ಪ್ಲಸ್ ಇದೆ, ಮೈನಸ್, ಮೈನಸ್ ಇದೆ, ಪ್ಲಸ್, ಇಲ್ಲಿ ಪ್ಲಸ್ ಇದೆ, ಮೈನಸ್ ಆಗಿ ನಾವು ಬದಲಾಯಿಸಿದ್ದೇವೆ. ಈಗ ಇಲ್ಲಿ ಎಂಟು ಮತ್ತು ಮೈನಸ್ ಮೂರು ಆಗಿದೆ. ಎಂಟರಲ್ಲಿ ಮೂರನ್ನು ಕಳೆದಾಗ ಐದು ಬಂದಿದೆ. ಎಲ್ ಸ್ಕ್ವೇರ್ ಹಾಗೆ ಇರಲಿ, ಐದು ಎಲ್ ಸ್ಕ್ವೇರ್. ಈಗ ಇಲ್ಲಿ ಪ್ಲಸ್ 12 LM minus 12 LM. 12 LMನಲ್ಲಿ 12 LM ಕಳೆದಾಗ 0 ಉಳಿದಿದೆ, 0. ಇಲ್ಲಿ 40 LNನಲ್ಲಿ ನಾವು 15 LN ಅನ್ನು ಕಳೆಯಬೇಕು, ಮೈನಸ್ ಇದೆ. 40ರಲ್ಲಿ 15ನ್ನು ಕಳೆದಾಗ 25 ಬಂದಿದೆ, 25 LN. ಆದ್ದರಿಂದ ಈಗ ನಾವು ಸರಿಯಾಗಿ ಜೋಡಿಸಿ ಬರೆದಾಗ 5 L square plus 25 LN, ಇದು ಕಳೆದಾಗ ಬಂದಿರುವಂತಹ ವ್ಯತ್ಯಾಸ. ಡಿ ಪ್ರಶ್ನೆ ಕಳೆಯಿರಿ. 3a ಗುಣಿಸು a plus b plus c minus 2b ಗುಣಿಸು a minus b plus c ಅನ್ನು 4c ಗುಣಿಸು minus a plus b c plus c ಇಂದ, ಇಲ್ಲಿ ಈ ಬೀಜೋಕ್ತಿಯಿಂದ ಈಗ ನಾವು ಈ ಬೀಜೋಕ್ತಿಯನ್ನು ಕಳೆಯಬೇಕು. ಕಳೆಯೋಣ. ಈಗ ನಾವು ಮೊದಲನೆಯದಾಗಿ ಬೀಜೋಕ್ತಿಯನ್ನು ಸಂಕ್ಷೇಪಿಸಿ ಬರೆಯಬೇಕು. 3a, ಇಲ್ಲಿ 3a ಗುಣಿಸು ಎ ಇದೆ, 3a square plus 3ab, 3ab ಆಯಿತು, ಪ್ಲಸ್ 3a ಮತ್ತು ಸಿ ಇದೆ, 3ac, ಮೈನಸ್ಗೆ ಮೈನಸ್ ಹಾಗೆ ಇರಲಿ, 2b ಗುಣಿಸು ಎ 2ba, ಇಲ್ಲಿ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗಿದೆ, 2, ಇಲ್ಲಿ 2b ಗುಣಿಸು ಬಿ 2b square, B ಗುಣಿಸು ಬಿ ಬಿ ಸ್ಕ್ವೇರ್ ಆಗಿದೆ, ಮೈನಸ್, ಇಲ್ಲಿ ಮೈನಸ್ ಗುಣಿಸು ಪ್ಲಸ್ ಮೈನಸ್ ಆಗಿದೆ, 2b ಗುಣಿಸು ಸಿ 2bc. ಇಲ್ಲಿ ಈಗ ಈ ಬೀಜೋಕ್ತಿಯನ್ನು ಸಂಕ್ಷೇಪಿಸಿದಾಗ 4c, ಇಲ್ಲಿ ಮೈನಸ್ ಎ ಇದೆ, ಪ್ಲಸ್ ಗುಣಿಸು ಮೈನಸ್ ಮೈನಸ್, ಇಲ್ಲಿ 4ca, 4ca ಅನ್ನು ಬರೆಯಬೇಕು. 4cb plus 4cb, ಇಲ್ಲಿ 4c ಗುಣಿಸು ಸಿ, ಸಿ ಗುಣಿಸು ಸಿ, ಸಿ ಸ್ಕ್ವೇರ್ ಆಗುತ್ತದೆ, 4ಕ್ಕೆ 4. ಈಗ ನಾವು ಈ ಬೀಜೋಕ್ತಿಯಿಂದ ಈ ಬೀಜೋಕ್ತಿಯನ್ನು ಕಳೆಯಬೇಕು. ಈ ಬೀಜೋಕ್ತಿಯನ್ನು ಮೇಲೆ ಬರೆದಿದ್ದೇವೆ, ಈ ಬೀಜೋಕ್ತಿಯನ್ನು ಇಲ್ಲಿ ಕೆಳಗೆ ನಾವು ಇದೇ ರೀತಿಯಾಗಿ ಸರಿಯಾಗಿ ಜೋಡಿಸಿ ಬರೆಯಬೇಕಾಗಿದೆ. ಇಲ್ಲಿ 4ca, C ಎಯನ್ನು ಸಹಗುಣಕವಾಗಿ ಹೊಂದಿರುವ ಪದ ಇಲ್ಲಿ 3ac ಆಗಿದೆ, 3ac ಬರೆಯಿರಿ. ಈಗ ನಂತರ ಸಿ ಬಿ, ಸಿ ಬಿಯನ್ನು ಹೊಂದಿರುವ ಪದ ಇಲ್ಲಿ ಮೈನಸ್ 2 BC ಅಥವಾ CB, ಇಲ್ಲಿ ಯಾವುದನ್ನು ಬೇಕಾದರೂ ನೀವು ತೆಗೆದುಕೊಳ್ಳಬಹುದು, ಮೈನಸ್ 2 BC. ಇಲ್ಲಿ ಸಿ ಸ್ಕ್ವೇರ್ಗೆ ಸಹಗುಣಕವಾಗಿರುವ ಯಾವುದೇ ಪದವಿಲ್ಲ, ಉಳಿದಿರುವಂತಹ ಪದಗಳನ್ನು ಇಲ್ಲಿ ನಾವು ಕೊನೆಯದಾಗಿ ಬರೆದಿದ್ದೇವೆ. 3a square plus 2b square ಇಲ್ಲಿರುವುದು ಪ್ಲಸ್ AB. ಇಲ್ಲಿ 3abಯಲ್ಲಿ 2abಯನ್ನು ಕಳೆದಾಗ 1ab ಉಳಿದಿದೆ, ಅದನ್ನು ಇಲ್ಲಿ ಬರೆದಿದ್ದೇವೆ. ಈಗ ನಾವು ಚಿಹ್ನೆಯನ್ನು ಬದಲಾಯಿಸಬೇಕು. ಪ್ಲಸ್ ಇರುವುದನ್ನು ಮೈನಸ್, ಇಲ್ಲೂ ಕೂಡ ಪ್ಲಸ್ ಇರುವುದು ಮೈನಸ್ ಆಗಿದೆ, ಪ್ಲಸ್ ಇರುವುದು ಮೈನಸ್ ಆಗಿದೆ. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ಇಲ್ಲಿ ಮೈನಸ್ ಇರುವುದು ಪ್ಲಸ್ ಮತ್ತು ಪ್ಲಸ್ ಇರುವುದನ್ನು ಮೈನಸ್ ಎಂದು ನಾವು ಬರೆದಿದ್ದೇವೆ. ಈಗ ಇಲ್ಲಿ plus AB minus AB ಆಗಿದೆ, minus AB, plus 2b square minus 2b square ಆಯಿತು, plus 3a square minus 3a square ಆಗಿದೆ. ಈಗ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, 4c square ಎಂದು ಬರೆಯಿರಿ. ಈಗ ಇಲ್ಲಿ 4bc plus 2bc, 4ಕ್ಕೆ 2ನ್ನು ಕೂಡಿಸಿದಾಗ 6 ಬಂದಿದೆ, 6bc. ಇಲ್ಲಿ ಮೈನಸ್ ಮತ್ತು ಮೈನಸ್ ಇದೆ, ಎರಡು ಸಂಖ್ಯೆಯನ್ನು ಗುಣಿಸಿ ನಾವು ಮೈನಸ್ ಚಿಹ್ನೆಯನ್ನೇ ಇರಿಸಬೇಕು. 4 ಪ್ಲಸ್ 3 7. ಇಲ್ಲಿ CA ಅಥವಾ AC ಇದೆರಡನ್ನು ನಾವು ಈಗ ಏಳು ಎ ಸಿ ಮೈನಸ್ ಏಳು ಎ ಸಿ ಎಂದು ಬರೆಯಬಹುದು. ಆದ್ದರಿಂದ ಇಲ್ಲಿ ಬಂದಿರುವಂತಹ ವ್ಯತ್ಯಾಸ ಮೈನಸ್ ಏಳು ಎ ಸಿ ಪ್ಲಸ್ ಆರು ಬಿ ಸಿ ಪ್ಲಸ್ ನಾಲ್ಕು ಸಿ ಸ್ಕ್ವೇರ್ ಮೈನಸ್ ಮೂರು ಎ ಸ್ಕ್ವೇರ್ ಮೈನಸ್ ಎರಡು B square minus A B ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 8.3ರ 4 ಮತ್ತು 5ನೇ ಲೆಕ್ಕಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 8.4ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.